ಕಂದ ಅಮ್ಮ ಧಾವಿಸಿ ಬರುವ ನೀವಾದರ ಬೇಕಾದ
ಬೇಟೆಗಾಡುತ್ತಾ ಮುಂದೆ ಮುಂದೆ ಬಂದವಳು ಮನುಷ್ಯರು ಮಾಂಸದ ಎಲ್ಲಿಂದ ಮುಂದೆ ನೋಡಿದ್ರೆ ಒಂದಲ್ಲ ಎರಡಲ್ಲ ಮೂರು ಮಂದಿ ಮಾನವರು. ಒಬ್ಬಳು ಹೆಣ್ಣು ನೋಡುವಾಗ ನನ್ನ ಹಾಗೆ ಇದ್ದಾಳೆ, ಮತ್ತೊಬ್ಬ ಪುರುಷ. ಹೋಯ್ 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 ಹೋಯ್, ಅದು ಮಾತ್ರವಲ್ಲ, ಏನದು ಏನದು? ಓಯ್, ಚಂದದ ಒಬ್ಬ ಹುಡುಗ. ಅಯ್ಯೋ ದೇವರೇ, ಈ ಮನುಷ್ಯನ ಮಾಂಸ ರಕ್ತ ಅಂದ್ರೆ ಬಹಳ ಪ್ರೀತಿ ನನಗೆ. ಇದು ನನ್ನ ಭಾಗ್ಯ ನನಗೆ ಸಿಕ್ಕಿದ್ದು. ಏನು ಮಾಡೋಣ, ಮೊದಲಾಗಿ ಆ ಆ ಹುಡುಗನನ್ನು ತಿನ್ನುತ್ತೇನೆ, ಆಮೇಲೆ ಇವರನ್ನು ತಿನ್ನುತ್ತೇನೆ. ಎಲ್ಲೆಂಟು
ಕೊಲ್ಲುವೆ ಬಿಡದೆ ಅವರ ಕುಲ್ಲಾತನದೇ ಮುಂದಲ್ಲೇ ಯಮನನ್ನು ಕರುಹು
ಯಾಕೆ?
ಈ ಕಾಡಿನ ಮಧ್ಯದಲ್ಲಿ ವಿಶ್ರಾಂತಿಯನ್ನು ಪಡೆಯುವುದಕ್ಕಾಗಿ ಬಂದವರು ನಾವು. ಒಮ್ಮೊಮ್ಮೆ ಎದುರಾಗಿ ನಿಂತಿದ್ದೀಯ, ತಿನ್ನುವುದಕ್ಕಾಗಿ ಮುಂದೆ ಮುಂದೆ ಬರ್ತಾ ಇದ್ದೀಯ. ಯಾರೇ ನೀನು?
ಯಾರೇ?
ಏಯ್!
ಏನು?
ನಾಚಿಕೆ ಇಲ್ಲದವರೇ.
ಹೆಣ್ಗಳೇ ಮಾತಾಡಬೇಡಿ,
ದೂರ. ನೀವು
ಮುಂದೆ ಭೂತ ಜನತೆನ ನಿನ್ನ ಪ್ರೀತಿಯ
ಮುಚ್ಚ ಬಾಯಿ. ತುಟಿ ಬಿಚ್ಚದಿರೆ ಜಾಗ್ರತೆ.
ಯಾಕೆ?
ಮತ್ತು ಹೀಗೆ ನನ್ನ ಆಹಾರದ ಸೊತ್ತುಗಳು ನೀವು ಎಲ್ಲ ನಮ್ಮ ಪುರವನ್ನು ಪ್ರವೇಶ ಮಾಡಿದಿರಿ.
ಓ ಏನು? ಆ
ನನಗೆ ಎದುರಾಗಿ ನಿಂತು ಏನು ನಿನ್ನ ಅಹಂಕಾರದ ನುಡಿಗಳು?
ಓಹೋ
ಇಲ್ಲಿ ಹೇಳುವವರು ಕೇಳುವವರು ಯಾರಿಲ್ಲ.
ಓ
ಈ ಬದರಿಕಾವನ ಅಂದ್ರೆ ನನಗೆ ಸಂಬಂಧಪಟ್ಟದ್ದು, ಯಾರು ಕೂಡ ಬರುವುದಿಲ್ಲ.
ಓ ಓಹೋ ಓ
ಬಂದವರು ಎಲ್ಲರೂ ಹರೇ ನನ್ನ ಆಹಾರದ ಸೊತ್ತುಗಳಾಗಿದೆ.
ಓಹೋ ಓ
ಅದಕ್ಕಾಗಿ ನೀನು ಯಾವ ಲೆಕ್ಕ? ಮೊದಲಾಗಿ ನಿನ್ನನ್ನು ತಿಂದು ಆ ಬಳಿಕ ಅವರನ್ನು.
ಆ ಮುಗ್ಧ ಮಗುವನ್ನ ತಿನ್ನುವುದಕ್ಕಾಗಿ ಮುಂದಾಗಿದೆಯಲ್ಲ, ಆ ಮುಗ್ಧ ಮಗು ನಿನಗೇನು ಮಾಡಿತು?
ಮತ್ತೆ ನನ್ನ ಆಹಾರವದು ಏನು ಮಾಡಿದೆ?
ಅಂತಹ ಮಗುವನ್ನ
ನನಗೆ ಯಾರು ಏನು ಮಾಡುದಿಲ್ಲ.
ಮತ್ತೆ
ಇಲ್ಲಿ ಬಂದವರು ಬರೇ ನನ್ನ ಆಹಾರದ ಸೊತ್ತುಗಳು.
ನೀನು ತಿನ್ನಬೇಕಂತಾದ್ರೆ ಏನಾದ್ರು ಕಾರಣ ಬೇಕಲ್ವಾ?
ಹಾ ಹಾ
ಆ ಕಾರಣವಿಲ್ಲದೆ ನಾವು ಮಗುವನ್ನು ಹುಟ್ಟಿದಂತಾದ್ರೆ ನಿನ್ನ ಶೀಲ.
ಹಾ.
ನನ್ನ ಮಗನನ್ನು ಕಾಪಾಡಿದವರು ತಾವು ದೇವರ ಸಮಾನರು.
ನಿಜ.
ಆದ್ರೆ ಒಂದು ವಿಚಾರ, ಈ ಕಾಡಲ್ಲಿ ಎಂತೆಂತ ರಕ್ಕಸರು, ಎಂತೆಂತ ಕ್ರೂರ ಮೃಗಗಳು ಅಂತ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಓ ನಿಮ್ಮ ರಕ್ಷಣೆಗೆ ನಾವಿದ್ದವರು.
ಬೆಳಗ್ಗೆ ಆಗುವ ಮುನ್ನೆ ಒಮ್ಮೆ ಎಲ್ಲಾದರೂ ಒಂದು ಪುರವನ್ನು ಸೇರಿಕೊಳ್ಳುವ ಹೋಗುವ.
ಆದಷ್ಟು ಬೇಗ ಹೋಗುವ ಹೋಗುವ ಹೋಗುವ.
ತರಣಿ ಉದಯಿಸಿದ ಪ್ರೀತಿ ಪುರಮಟ್ಟರಲ್ಲಿಂದ ಬರುತ್ತಿನದು ಜಮದಗ್ನಿ ಮುನಿಪನು ಕಾಣುತ್ತ ಇರದೆ ಮೂವರು ಬಂದು ವಂದಿಸಿ ಮನೋರಮೆಯೊಳಿಂತೆಂದರು ಶಿವರಿಯೋ ಮುನಿಯೇ.
ಪವಿತ್ರವಾದ ಪಾದಗಳಿಗೆ ಅರ್ಪಿಸುತ್ತೇವೆ ಸ್ವಾಮಿ.
ಎಲ್ಲರೂ ಎದ್ದೇಳಿ.
ನಮ್ಮ ಪೂಜೆಯನ್ನು ಸ್ವೀಕರಿಸಬೇಕು ತಾವು.
ಗೊತ್ತಾಗುತ್ತದೆ. ಆದೀತು, ಒಮ್ಮೆ ಮುಖವನ್ನು ನೋಡಿದ್ರೆ.
ವಂದಿಸಿ ಯಾರಮ್ಮ ಕಂದ ನೋಡಲಿ ಅಮ್ಮ. ವಂದಿಸಿಗೆ ಯಾರಮ್ಮ ಕಂದ ನೋಡಲಿ ತಂದು ನಿಂದಿಪ್ಪ ಇವನ್ಯಾರು ಚದುರೇ, ನಿಂದಿಪ್ಪ ಇವನ್ಯಾರು ಚದುರೇ, ಮಂದಿರವಿದೆಲ್ಲ ನೃಪನ ಭಾಗ್ಯಂದಿರುವೆ, ಮಂದಿರವಿದೆಲ್ಲ ನೃಪನ ಭಾಗ್ಯಂದಿರುವೆ, ಬಂದ ಕಾರಣವಿದೆ ಏನವ್ವ ಅವ್ವ ಏನವ್ವ ಯಾರ.
ಓ ಹೆಣ್ಣೆ, ನನ್ನನ್ನು ಕಂಡಾಕ್ಷಣವೇ ಪದಕ್ಕಾಣತನ. ಈ ಕಾಲಕ್ಕೆ ನಿನ್ನ ಮುಖವನ್ನು ನೋಡುವಾಗ ಬಹಳಷ್ಟು ಆಶ್ಚರ್ಯ ಆಗುತ್ತದೆ. ರಾಜಕುಮಾರಿಯ ಯಾವ ಲಕ್ಷಣ ಇರಬೇಕು ಆ ಎಲ್ಲಾ ಲಕ್ಷಣಗಳು ಉಂಟು. ಆದರೆ ಬದುಕಿನಲ್ಲಿ ಬಹಳಷ್ಟು ಬೆಂದು ಹೋದವಳು ಅಂತ ಗೊತ್ತಾಗುತ್ತದೆ. ಈ ರೀತಿಯಾಗಿ ಬಂದು ನನ್ನ ಪದಕ್ಕೆರಗುವುದರ ಮೂಲಕವಾಗಿ ಜೊತೆಯಲ್ಲಿ ನೋಡ್ತೇನೆ, ಸಣ್ಣ ಹುಡುಗನೂ ಇದ್ದಾನೆ, ಹತ್ತಿರದಲ್ಲಿ ಮತ್ತೊಬ್ಬನೂ ಇದ್ದಾನೆ. ನನಗೊಂದು ಅರ್ಥವಾಗದೆ ಹೋಯಿತು. ನನ್ನನ್ನೇ ಕಾಣಬೇಕನ್ನೋ ಹಾಗೆ ಬಂದಿದ್ದೀರೋ ನನಗೊಂದು ಗೊತ್ತಾಗಲಿಲ್ಲ. ಯಾರು ನೀವು, ಯಾಕೆ ಬಂದಿದ್ದೀರಿ, ನಿನ್ನ ಸಮಸ್ಯೆ ಏನು, ನಿನ್ನ ಹೆಸರೇ?
ಧರೆಯೊಳು ಉತ್ತಮ ಯೋಧ್ಯ ಪುರಪತಿ ಧ್ರುವ ಸಂಧಿಯರ ತಂಗಿ ಹಿರಿಸತೆಯೋ ವರ ಮನೋರಮೆಯೆಂಬವರು ಜನ ಸುತನೀಗ ಇರುವ ಸುದರ್ಶನನೋ ಲೀಲಾವತಿಯು ಗಿರಿ ಸತಿಯಾಗಿರಲು ಚಿಂಗ ಬಾಲ ಸುನೇತ್ರ ನಿಪ್ಪ ಕಾಲಾಧಿಪತಿ ಬೇಟೆಗೈದಿರೆ ಕಾಲವದನು ರಮಣ ಮುನಿಯೇ.
ಮಗಳೇ.
ವರ್ತಮಾನ ಕಾಲದಲ್ಲಿ ಅಯೋಧ್ಯೆ ಅರಸನಾಗಿ ಮೆರೆದವರು ಧ್ರುವಸಂಧಿ ಎನ್ನುವುದಾಗಿ.
ಹ್ಮ್ ಹ್ಮ್ ಓಹೋ,
ಅವರಿಗೆ ಈರುವರು ಧರ್ಮಪತ್ನಿಯರು.
ಸರಿ.
ಹಿರಿಯಾಕೆ ನಾನೇ ಮನೋರಮೆ ಎನ್ನುವುದಾಗಿ, ಕಿರಿಯಾಕೆ ಲೀಲಾವತಿ ಎನ್ನುವುದಾಗಿ.
ಹ್ಮ್ ಹಾ
ನನ್ನ ಮಗ ಈತನೇ ಸುದರ್ಶನ,
ಸರಿ.
ಲೀಲಾವತಿಯ ಮಗ ಸುನೇತ್ರ ಎನ್ನುವುದಾಗಿ.
ಹ್ಮ್
ತಂದೆ,
ಓ
ಬೇಟೆಗಾರರು ದೂರವಿದ್ದಂತಹ ಸಂದರ್ಭದಲ್ಲಿ ಕಾಡ ಮೃಗಗಳನ್ನು ತಡೆಯುವುದಕ್ಕೆ ಮುಂದೆ ಹೋದಂತಹ ವೇಳೆಯಲ್ಲಿ
ಹ್ಮ್
ಕಾಡ ಮೃಗರಾಜನಿಂದ ನನ್ನವರಿಗೆ ಮರಣ.
ಹಾ ಓಹೋ
ಪತಿಯನ್ನು ಕಳೆದುಕೊಂಡ ಅನಾಥರಾಗಿ ಅಳುತ್ತಿರುವಂತಹ ಸಂದರ್ಭದಲ್ಲಿ ವಸಿಷ್ಠ ಮುನಿಗಳು ನಮ್ಮನ್ನು ಕಾಪಾಡಿದರು.
ಹ್ಮ್
ಆದರೆ ಏನು ಮಾಡುವುದು?
ಏನು?
ಹುಟ್ಟಿದಂತಹ ಇಬ್ಬರು ಮಕ್ಕಳಿಗೋಸ್ಕರ ನಾವು ಬದುಕಿದವರು.
ಹಾ ಹ್ಮ್
ಈ ವಿಚಾರವನ್ನು ಇಬ್ಬರ ತಂದೆಯರಿಗೆ ಹೇಳಿಕೆ ದೂತನ್ನು ಕಳುಹಿಸಿಕೊಟ್ಟರು.
ಹ್ಮ್
ನನ್ನಪ್ಪ ಬಂದರನ್ನು ಕಾಪಾಡುವುದಕ್ಕಾಗಿ ಮಗನಾದ ಈತನಿಗೆ ಪಟ್ಟವನ್ನು ಕಟ್ಟಬೇಕು, ಹಿರಿಯ ಮಡದಿ ಎನ್ನುವುದಾಗಿ ಆಲೋಚನೆ ಮಾಡಿ ಪಟ್ಟವನ್ನು ಕಟ್ಟುವುದಕ್ಕೆ ಸಿದ್ಧರಾದ.
ಹಾ ಹ್ಮ್ ಸರಿ.
ಲೀಲಾವತಿ ಅಪ್ಪ ಉಜ್ಜಯಿನಿ ಅರಸ ವಿಷಯವನ್ನು ತಿಳಿದ.
ಹ್ಮ್ ಹ್ಮ್ ಹ್ಮ್
ತನ್ನ ಮಗನಿಗೆ ಮೊಮ್ಮಗನಿಗೆ ಆಪತ್ತು ಬರುತ್ತದೆ ಎನ್ನುವ ಕಾರಣಕ್ಕಾಗಿ ನನ್ನಪ್ಪ ಮತ್ತು ಅವರಲ್ಲಿ ಯುದ್ಧವನ್ನು ಮುಂದೆ ಆದರು.
ಹಾ ಓಹೋ
ನನ್ನಪ್ಪನನ್ನು ಯುದ್ಧದಲ್ಲಿ ಕೊಂದು ಬಿಟ್ಟ ಆ ರಾಜ.
ಅಯ್ಯಯ್ಯೋ.
ಕಟ್ಟ ಕಡೆಗೆ ವೈರ ದೇಶವನ್ನು ಕಟ್ಟಿಕೊಂಡರು.
ಹ್ಮ್ ಹ್ಮ್
ಕಿರಿಯವಳಾದಂತಹ ಲೀಲಾವತಿಯ ಮಗನಿಗೆ ಪಟ್ಟವನ್ನು ಕಟ್ಟಿದರು.
ಆಹಾ
ಬದುಕುವುದಕ್ಕೆ ಕಷ್ಟ ಎನ್ನುವ ಕಾರಣಕ್ಕಾಗಿ ನನ್ನಪ್ಪನ ಮಂತ್ರಿ ಇವರು
ಹ್ಮ್ ಹಾ
ನಮ್ಮನ್ನಿಬ್ಬರನ್ನು ಕೂಡಿಕೊಂಡು ನಿಶ್ಚಯ ಕಾಲದಲ್ಲಿ ಅರಮನೆಯನ್ನು ಬಿಟ್ಟು ಕಾಡ ದಾರಿಯಲ್ಲಿ ಬರುವಂತಹ ವೇಳೆ ಸ್ವಾಮಿ, ರಕ್ತಸಿಂಬಳು ಎದುರಾದಳು.
ಹ್ಮ್ ಹ್ಮ್ ಸರಿ. ಓಹೋ
ಮಗನನ್ನು ತಿನ್ನುವುದಕ್ಕೆ ಮುಂದಾದಂತಹ ವೇಳೆಯಲ್ಲಿ ನಮ್ಮ ಪ್ರಾಣವನ್ನು ಕಾಪಾಡಿದ ದೇವರು ಈತ.
ಹ್ಮ್ ಆಹಾ
ನೇರವಾಗಿ ಬೆಳಿಗಾಯಿತು ಸ್ವಾಮಿ.
ಹ್ಮ್
ಎಲ್ಲಾದ್ರೂ ಪುರ ಸಿಗಬೇಕೆಂದ ಕಾರಣಕ್ಕಾಗಿ ಹೀಗೆ ಮುಂದುವರಿದು ಬಂದಂತಹ ಸಂದರ್ಭ ಮನಸ್ಸಿಗೇನೋ ಶಾಂತಿ, ನೆಮ್ಮದಿ.
ಹ್ಮ್ ಹ್ಮ್ ಆಹಾ ಹ್ಮ್
ಬಹುಶಃ ಇದು ತಾಣವಾಗಿರಬೇಕೆನ್ನೋ ಕಾರಣಕ್ಕಾಗಿ ಈ ಕಡೆಗೆ ಬರುವಂತಹ ವೇಳೆಯಲ್ಲಿ ತಪಸ್ಸುಗಳಂತ ನಿಮ್ಮನ್ನು ನಾವು ಕಂಡೆವು.
ಹ್ಮ್ ಆಹಾ
ಇದು ನನ್ನ ತಂಗಿಯ ಸ್ವಾಮಿ. ಮಗನನ್ನು ಕೂಡಿಕೊಂಡು ಇಲ್ಲಿಗೆ ಬಂದಿದ್ದೇವೆ.
ಹ್ಮ್
ಬದುಕುವುದಕ್ಕೆ ನಮಗೊಂದು ತಾಯಿ.
ಇನ್ನು ಏತಕ್ಕೆ ಚಿಂತಿಸ್ತಾ ಇದ್ದ?
ತಾಯಿ ನೀ ಮರುಗದಿರು, ಬಾಯಾರಲೇಕೆ ನಿಮ್ಮಾಯುವಿಗೆ ಹಾನಿ ತಗರಾಯ ನಂಬಿಕೆಯ.
ಅಳ್ಬೇಡಮ್ಮ.
ತಾಯೇ ನೀ ಮರುಗದಿರು, ಬಿಟ್ಟು ನಮ್ಮ ಶ್ರಮದೆ ಒಟ್ಟಾಗಿ ಇರಿಸುಗವೇ, ಬಿಟ್ಟು ನಮ್ಮ ಶ್ರಮದೆ ಒಟ್ಟಾಗಿ ಇರಿಸುಗವೇ, ಕಷ್ಟ ತಂದೊತ್ತುವನ ಸುಟ್ಟವೆನುತ್ತ ಪದಿಯೇ.
ಅಳ್ಬೇಡ, ನಿಮ್ಮನ್ನು ಹೌದು.
ತಾಯೇ ನೀ ಮರುಗದಿರು ಅಮ್ಮ.
ಮಗಳೇ, ನಿನ್ನ ಕಣ್ಣೀರಿನ ಕಥೆಯನ್ನು ಕೇಳುವಾಗ ಕರುಳನ್ನೇ ಕಿತ್ತೆಸಂತಹ ಅನುಭವ ನನ್ನ ಪಾಲಿಗೆ ಆಗುತ್ತವ.
ಮುನಿವರ, ಎಲ್ಲವನ್ನು ಕಳೆದುಕೊಂಡವರು ನಾವು ತಂದೆ.
ಹೌದು, ಗೊತ್ತಾಗಿದೆ. ಕಷ್ಟವನ್ನ ಯಾರೂ ದೂರೀಕರಿಸುವುದಕ್ಕೆ ಸಾಧ್ಯ ಇಲ್ಲ. ಕಷ್ಟ ನಮ್ಮನ್ನಂತೂ ಬಿಟ್ಟು ಹೋಗುವುದಕ್ಕೆ ಇಲ್ಲ. ತಾನು ಒದ್ದೆಯಾಗದ ರೀತಿಯಲ್ಲಿ ಎಂತಹ ಸಮುದ್ರವನ್ನು ಬೇಕಾದರೂ ದಾಟಬಹುದಂತೆ.
ಸತ್ಯ
ಆದರೆ ಕಣ್ಣು ಒದ್ದೆಯಾಗದ ರೀತಿಯಲ್ಲಿ ಬಹಳ ಸಮುದ್ರವನ್ನು ದಾಟುವುದಕ್ಕೆ ಬಹಳ ಕಷ್ಟ ಉಂಟು.
ಸತ್ಯ ಸ್ವಾಮಿ.
ನಿನ್ನ ಯೋಗ ಅಂತ ಹೇಳಬೇಕು.
ಯಾವುದು?
ಏನು ಜಮದಗ್ನಿ ಮಹಾ ಮಹರ್ಷಿಗಳನ್ನ ಕಾಣಬೇಕನ್ನುವಂತಹ ದೃಷ್ಟಿಯಿಂದ ಬಂದವಳು ನೀನಲ್ಲ.
ಇಲ್ಲ.
ಈ ಪ್ರಪಂಚದ ಗುಣ ಹೇಗೆ? ಅತ್ಯವಂತಹ ಕಷ್ಟವನ್ನು ಅನುಭವಿಸಿದವರಿಗೆ ಒಂದಲ್ಲ ಒಂದು ವಿಧದಲ್ಲಿ ದೇವರ ದಾರಿಯನ್ನು ತೋರಿಸ್ತಾರೆ. ಇದಕ್ಕೆ ನಿದರ್ಶನ ನಿನ್ನ ಬದುಕೆ ಆಗಿ ಹೋಯಿತು. ಬಂದದ್ದು ಜಮದಗ್ನಿಯ ಋಷಿ ಆಶ್ರಮವನ್ನು.
ಸತ್ಯ ಸ್ವಾಮಿ.
ಇಲ್ಲಿಗೆ ಬಂದವರಿಗೆ ಯಾವತ್ತು ಯಾವುದೇ ವಿಧದ ಕೊರತೆ ಆಗುವುದಕ್ಕೆ ನಾವು ಬಿಡುವುದಿಲ್ಲ. ನಿಮ್ಮ ರಕ್ಷಣಾ ಕವಚವಾಗಿ ಈ ಆಶ್ರಮ ಸದಾ ಸಿದ್ಧವಾಗಿರುತ್ತದೆ. ಆದರೆ ನೀವೆಲ್ಲರೂ ಇಲ್ಲೇ ಇರಬೇಕಾಗುತ್ತದೆ. ನನ್ನ ಮಡದಿದ್ದಾಳೆ ರೇಣು, ಅವಳಿಗೆ ಸಹಾಯಕಳಾಗಿ ನೀನೇ ಇಲ್ಲಿ ಇದ್ದುಕೋ, ಒಳಗಿದ್ದು ಒಳಗಿದ್ದು
ಮಗನೇ
ನಾನು ನೋಡಿಕೊಳ್ಳ
ಗುರುಗಳೇ ತಾಯಿ, ಜಾಗೃತಿಯಲ್ಲಿ ಇರು. ಅಮ್ಮನ ಜೊತೆಗೆ ನಾನಿರ್ತೇನೆ.
ಆದೀತು.
ಮೌನಿ ಬಾಲ ಕರೆದು ಶೌರ್ಯ ಮಂತ್ರೋತ್ರ ವಿದ್ಯೆಗಳ ಮಾತದಿ ನೆಲೆಯ ಪತಿರ ಸನ್ಮಾನಿ ದೇವಿ ಮಂತ್ರ ಬೋಧಿಸಿ ತಾನಿರಲು ಗುಪ್ತಚರರೆಂದ ಮುನಿಯೋ.
ಮಗನೇ, ನೋಡಿದೆ ತಾಯಿಯ ಮನಸ್ಸನ್ನು.
ಗುರುದೇವ. ಹ್ಮ್
ತಾನು ಎಂತಹ ಸಂದಿಗ್ಧ ಸ್ಥಿತಿ ಒದಗಿ ಬಂದರೂ ಕೂಡ ಮಗನಿಗೆ ತೊಂದರೆಯಾಗಕೂಡದನ್ನುವಂತಹ ಉದ್ದೇಶದಿಂದ ಕಷ್ಟಪಟ್ಟು ಇಲ್ಲಿವರೆಗೆ ನಿನ್ನನ್ನು ಸೇರಿಸಿದ್ದಾಳೆ.
ಹ್ಮ್ ಹ್ಮ್ ಹೌದು.
ಇದರ ಅರ್ಥ ಏನು?
ಏನು?
ಯಾವ ಜನ್ಮ ತಳೆದು ಬಂದರೂ ಕೂಡ ತಾಯಿಯ ಋಣದಿಂದ ಮುಕ್ತರಾಗುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಹ ಖಂಡಿತ.
ನಿನ್ನನ್ನು ಉಳಿಸಬೇಕನ್ನುವಂತಹ ಉದ್ದೇಶದಿಂದಲೇ ಇಲ್ಲಿಗೆ ಬಂದಿದ್ದಾರೆ ಎಂದಾದರೆ ಇನ್ನು ಮುಂದೆ ಭವಿಷ್ಯದಲ್ಲಿ ಉನ್ನತವಾದಂತಹ ಕೀರ್ತಿಯನ್ನು ಸಂಪಾದಿಸಿಕೊಳ್ಳಬೇಕಾದ್ದು ನಿನ್ನ ಧರ್ಮ.
ಹ್ಮ್ ಹ್ಮ್
ತಾಯಿಯ ಭಾರವನ್ನು ಹಾಕಿ ಇಳಿಸಿದ್ದಾಳೆ ಎಂದಾದ ಮಾತ್ರಕ್ಕೆ ಜೊತೆಗೆ ನಿನ್ನ ಪ್ರಯತ್ನವೂ ಬೇಕಾಗುತ್ತದೆ. ಜಮದಗ್ನಿ ಮಹರ್ಷಿ ಆಶ್ರಮಕ್ಕೆ ಬಂದವ ನೀನು ವಿದ್ಯಾಹೀನನಾಗಬಾರದು ಅನ್ನುವಂತಹ ದೃಷ್ಟಿಯಿಂದ ಮಂತ್ರಾಸ್ತ್ರಗಳ ಸಕಲ ವಿದ್ಯೆಗಳನ್ನು ನಿನಗೆ ಬೋಧಿಸುವುದರ ಮೂಲಕವಾಗಿ ಮುಂದಿನ ಉಜ್ವಲವಾದಂತಹ ಭವಿಷ್ಯಕ್ಕೆ ನಾನು ಕಾರಣನಾಗುತ್ತೇನೆ. ಹೀಗೆ ಬಾ.